ನಮಸ್ಕಾರ ಸ್ನೇಹಿತರೆ, ನಾವು ಬಂದ್ಬಿಟ್ಟು D Lingappa coconut farms and ನರ್ಸರಿಯಿಂದ ಮಾತಾಡ್ತಿರೋದು. ನಮಗೆ ಮೇನ್ ಬಂದುಬಿಟ್ಟು ಇಲ್ಲಿ ಫಸ್ಟು ಒಂದು ಫ್ಲ್ಯಾಟ್ ಕರ್ಕೊಂಬಂದರು. ಇದು 6 ಎಕರೆದು ಫ್ಲ್ಯಾಟು. ಇದರಲ್ಲಿ ಬಂದುಬಿಟ್ಬಿಟ್ಟು ನಮಗೆ ಅಡಿಕೆ ತೆಂಗು ನೆಡೋಕೆ ಹೇಳಿದ್ರು. ನಮಗೆ ಬಂದುಬಿಟ್ಟು 8 ಅಡಿ 8 ಅಡಿ ದಾಯ ಮಾಡೋಕೆ ಹೇಳಿದ್ರು. ಸೊ 8 ಅಡಿ 8 ಅಡಿ ನಮ್ಗೆ ಅಚ್ಚುಕಟ್ಟಾಗಿ ದಾಯ ಮಾಡ್ಕೊಂಡ್ವಿ. ಸೊ ಅದಾದ ನಂತರ ಅವ್ರು ಏನು ಮಾಡಿಬಿಟ್ರು, ಒಂದಡಿ ಒಂದಡಿ JCBಲಿ ಗುಂಡಿ ತೆಗ್ಸಿದ್ರು. ಅದಾದ ನಂತರ ನಾವೇನು ಮಾಡಿದ್ವಿ ಅಂದರೆ ಮತ್ತೆ ಪ್ಲ್ಯಾನ್ ಪ್ರಕಾರ ಮತ್ತೆ ಅದನ್ನ ಇಟ್ಕೊಬಿಟ್ಟು ಪಾಯಿಂಟ್ ಮಾಡ್ಕೊಂಡ್ಬಿಟ್ಟು ಸೊ ಈ ಥರ ಎಲ್ಲ ಆ ಗುಂಡಿಗಳಿಗೆ ಸಸಿಯನ್ನು ಹಾಕಿದ್ದೀವಿ. ಈಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡಿ ಈ ಥರ ಮಾಡ್ತಾ ಇದ್ದೀವಿ. ಸೊ ಇದು ಇಲ್ಲಿದ್ದ ಇಲ್ಲಿ ಈ ಗಿಡಕ್ಕೆ ಎಷ್ಟು ಫೀಟಪ್ಪ ಇದೆ ಅಂತಂದರೆ 8 ಫೀಟ್ ಇದೆ. ಸೊ ಈ ಗಿಡದಿಂದ ಈ ಗಿಡಕ್ಕೂ ಕೂಡ 8 ಫೀಟ್ ಇದೆ. ಬೇಗ ಹೆಚ್ಚಿಗೆ ಆದರೆ ಬೇಕಾದರೆ ನೀವು ಮಾಡ್ಕೋಬೋದು. ನೀವು ಎಷ್ಟು ಹೇಳ್ತೀರ ಅಷ್ಟು ಮಾಡ್ಕೊಡ್ತೀವಿ. ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಾದರೂ ಕೂಡ ಸೊ ನಾವು ಬಂದು ಮಾಡ್ತೇವೆ. ಸರ್, ನಾವೆಲ್ಲ ಯಾವ ರೀತಿ ಮಾಡ್ತೀವಿ ಅಂತಂದ್ರೆ ಒಂದು ಪ್ಲ್ಯಾನ್ ಮೇಲೆ ಮಾಡ್ತೀವಿ ಸರ್. ಫಸ್ಟು ಬಂದುಬಿಡ್ತೀವಿ, ಅಲ್ಲಿ ಪ್ಲ್ಯಾಂಟಿಗೆ ಬಂದ್ಬಿಟ್ಟು ಅದನ್ನ ಯಾವ ರೀತಿ ಮಾಡಬೇಕು, ಹೊಲ ಯಾವ ರೀತಿ ಇದೆ ಅಂತ ನೋಡ್ಕೊತೀವಿ. ಯಾಕೆಂತಂದರೆ ಯಾವುದೇ ಕಾರಣಕ್ಕೂ ದಾಯ ಹೆಚ್ಚು ಕಮ್ಮಿ ಆಗ್ಬಾರ್ದು ಸರ್. ಇದು 1000.